ನಾನು KN Lingegowda, Kennaligowda, Karnataka ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನು, ಕರ್ನಾಟಕ ಸರ್ಕಾರದ ಕಾವಲು ನಾಯಿ ರೀತಿಯಲ್ಲಿ ಈ ಆರ್ಥಿಕ ಇಲಾಖೆಗೆ ಸಹಕಾರ ಸಂಘಗಳು 36,000 ಸಹಕಾರ ಸಂಘಗಳು ಇಡೀ ರಾಜ್ಯದಲ್ಲಿದ್ದಾವೆ. ಅವೆಲ್ಲನ್ನು ಕಾಪಾಡಬೇಕು ಅಂತಂದರೆ ಲೆಕ್ಕ ಪರಿಶೋಧನಾ ಇಲಾಖೆ ಎನ್ನುವಂಥದ್ದು ಬಹಳ ಸದೃಢವಾಗಿ 1977ರಿಂದಲೂ ಕೂಡ ಕೆಲಸ ಮಾಡಿದಂಥ ಉದಾಹರಣೆ ಇದೆ. ಆದರೆ 2013ರಲ್ಲಿ ಕೇಂದ್ರ ಸರ್ಕಾರ 97ನೇ ಸಂವಿಧಾನದ ತಿದ್ದುಪಡಿ ತಂದದರ ಪರಿಣಾಮ, ರಾಜ್ಯ ಸರ್ಕಾರ ಒಪ್ಪಿದ್ದರ ಪರಿಣಾಮ ಇವತ್ತು 36,000 ಸಹಕಾರಿ ಸಂಘಗಳು ಒಂದು ರೀತಿ ತಂದೆ ತಾಯಿ ಇಲ್ಲದಂಥ ತಬ್ಲಿ ರೀತಿಯಲ್ಲಿ ಸ್ವೇಚ್ಛಾಚಾರವಾಗಿ ಬಹಳ ದೊಡ್ಡ ಹಗರಣಗಳ ಕೂಪವಾಗಿ ಮಾರ್ಪಟ್ಟಿದ್ದಾವೆ. ಕಾರಣ ಏನಂತಂದರೆ, ಇವತ್ತು ಒಂದು ಉದಾಹರಣೆ ಕೊಡ್ತೀನಿ. ಗುರುರಾಜ ಬ್ಯಾಂಕ್ ಇರ್ಬೋದು, ಗುರು ಸಾರ್ವಭೌಮ ಇರ್ಬೋದು, ವಸಿಷ್ಠ ಇರ್ಬೋದು, ಕಣ್ವ ಇರ್ಬೋದು, ಈ ಎಲ್ಲ ಬ್ಯಾಂಕ್ಗಳಲ್ಲಿ 5,000 ಕೋಟಿ ರೂಪಾಯಿಗಳ ಹಗರಣಗಳು ನಡೆದಿದ್ದಾವೆ. IMA, Kanva ಸೇರಿದಂತೆ ಅನೇಕ ಬ್ಯಾಂಕ್ಗಳು CBIಗೂ ರೆಫರ್ ಆಗಿದೆ. ಆದರೆ ಇದರಲ್ಲಿ ಸದಾಕಾಲ ವಾಚ್ ಡಾಗ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಕರ್ನಾಟಕ ಸರ್ಕಾರದ ಲೆಕ್ಕ ಪರಿಶೋಧನಾ ಇಲಾಖೆ ಏನಿತ್ತಲ್ಲ, ಅದನ್ನು ನಿಷ್ಕ್ರಿಯಗೊಳಿಸಿ, ಅದನ್ನು ದುರ್ಬಲಗೊಳಿಸಿ ಯಾವ ಪುರುಷಾರ್ಥಕ್ಕೆ ಇವತ್ತು ರಾಜ್ಯ ಸರ್ಕಾರ ಖಾಸಗಿ ಲೆಕ್ಕ ಪರಿಶೋಧಕರ ಕೈಗೆ ಒಪ್ಪಿಸ್ತಾ ಇದೆ? ಇದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ. ಖಾಸಗಿ ಲೆಕ್ಕ ಪರಿಶೋಧಕರು ಏನು ಮಾಡ್ತಾವ್ರೆ? ವರದಿನ ಅವರೇ ಬಿಡುಗಡೆ ಮಾಡ್ತಾ ಇದ್ದಾರೆ. 36,000 ಜನ, 36,000 ಸಹಕಾರ ಸಂಘದಲ್ಲಿ 28,000ಕ್ಕೂ ಹೆಚ್ಚು ಖಾಸಗಿಯವರೇ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇದನ್ನ ಅಂತ್ಯಗೊಳಿಸಬೇಕು. ಹಿಂದೆ ಏನು ಸರ್ಕಾರದ ಲೆಕ್ಕ ಪರಿಶೋಧನಾ ಇಲಾಖೆ ಮಾಡ್ತಾ ಇತ್ತೋ ಅವ್ರ ಕೈಗೆ ಹೋಗಬೇಕು. ಯಾಕೆಂತಂದ್ರೆ ಇವತ್ತು ನೋಡಿ, ಹೌಸಿಂಗ್ ಸೊಸೈಟಿಗಳು ಕೂಡ ಅಧ್ವಾನ ಆಗೋಗ್ತಾ ಇದ್ದಾವೆ. ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೂಡ ಲೆಕ್ಕ ಪರಿಶೋಧನೆ ಕೊಡೋದ್ರಲ್ಲಿ ಖಾಸಗಿಯವರ ಲೆಕ್ಕ ಪರಿಶೋಧನೆ ಇದರಿಂದ ಅಳಿ ತಪ್ತಾ ಇದ್ದಾವೆ. ಆ ಕಾರಣಕ್ಕೋಸ್ಕರ ಈ ಕೂಡಲೇ ಈ ಲೆಕ್ಕ ಪರಿಶೋಧನಾ ಇಲಾಖೆಯನ್ನ ಸದೃಢಗೊಳಿಸಬೇಕು ಸರ್ಕಾರ. ಆಗಿರ್ತಕ್ಕಂಥ ಹಗರಣಗಳು ಉರಿಯ ಮನೆಯಲ್ಲಿ ಗಳ ಇರಿ ರೀತಿಯಲ್ಲಿ ಇವತ್ತು ದಿವಾಕರ್ ಅನ್ನುವಂಥ ಒಬ್ಬ ನಿರ್ದೇಶಕ ಯಾವುದೋ ರೀತಿಯಲ್ಲಿ ಬಂದು ಎಲ್ಲಿಂದೋ ಬಂದು ಇವತ್ತಲ್ಲಿ ಇದಾಗಿ 3 ತಿಂಗಳಲ್ಲಿ ಬಂದು 3 ತಿಂಗಳಲ್ಲಿ ಹಲವಾರು ಪ್ರಮೋಷನ್ಗಳನ್ನ ಕೊಡ್ತಾ ಕಾನೂನು ಬಾಹಿರವಾಗಿ ದೊಡ್ಡ ಹಗರಣವನ್ನೇ ಸೃಷ್ಟಿ ಮಾಡಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಒಂದೊಂದು ಹುದ್ದೆಗೆ ಇಷ್ಟಿಷ್ಟು ಅಂತೇಳಿ ಲಕ್ಷಗಳನ್ನು ವಸೂಲಿ ನಡೀತಾ ಇದೆ. ಈ ಎಲ್ಲವೂ ನಿಲ್ಲಬೇಕು. ಸಹಕಾರಿ ಇಲಾಖೆಯ ಏನು ಮಂತ್ರಿಗಳಿದ್ದಾರೆ, ಕಣ್ಮುಚ್ಕೊಳ್ತಿದ್ದಾರಾ? ಏನು ಶಿಸ್ತು, ಆರ್ಥಿಕ ಶಿಸ್ತತ್ವದಿಂದ ಸಿದ್ದರಾಮಯ್ಯನವರು ಏನು ಮಾಡ್ತಾ ಇದ್ದಾರೆ? ಈ ಕೂಡಲೇ ಲೆಕ್ಕ ಪರಿಶೋಧನಾ ಇಲಾಖೆಗೆ ಸದೃಢಗೊಳಿಸುವಂತ ಎಲ್ಲ ಕೆಲಸವನ್ನು ಮಾಡಬೇಕು. ಹಿಂದೆ ಅಶೋಕ್ ಇದ್ದಂಥ ಸದನ ಸಮಿತಿ ಕೂಡ ಏನು ಸೃಷ್ಟಿ, ಅನೇಕ ಹುದ್ದೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಅನೇಕ ಅವೆಲ್ಲವೂ ಕೂಡ ಬಿಳಿ ಆನೆಗಳು, ಅವೆಲ್ಲವನ್ನು ರದ್ದುಗೊಳಿಸಬೇಕು. 300ರಿಂದ 400ರಿಂದ 500 ಜನ ಆಡಿಟರ್ಗಳನ್ನ ಈ ಕೂಡಲೇ ನೇಮಿಸ್ಕೋಬೇಕು. ಹಿಂದೆ ಇದ್ದಂಥ ವ್ಯವಸ್ಥೆ ಬರಬೇಕು. ಈಗಾಗಿರ್ತಕ್ಕಂಥ ಪ್ರಮೋಷನ್ ಹಗರಣಗಳನ್ನು ಈ ಕೂಡಲೇ ಯಾವ್ದಾದ್ರು ಒಂದು ತನಿಖಾ ಆಯೋಗವನ್ನು ನೇಮಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕ ಕಿತ್ತಾಕಬೇಕು. ಹಿಂದಿನ ವ್ಯವಸ್ಥೆ ಬರಬೇಕು. ಎಲ್ಲ ಸಹಕಾರಿ ಸಂಘಗಳು ಉಳಿಬೇಕು, ಜನರಿಗೆ ಒಳ್ಳೇದಾಗಬೇಕು.
ಸರ್,
ಸ್ಪಂದಿಸ್ತಾ ಇದ್ರೆ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಈ ಎಲ್ಲ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲನೂ ಕರೆದು, ಯಾಕೆಂದ್ರೆ ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಒಂದೊಂದು ಎಮ್ಮೆ ಕಟ್ಕೊಂಡು, ಒಂದು ಹಸು ಕಟ್ಕೊಂಡು ಒಬ್ಬ ಹೆಣ್ಮಗಳು, ಅಸಹಾಯಕ ಹೆಣ್ಮಗಳು ಇವತ್ತು ಹುಲ್ಲೊರೆದು ಹಾಲು ಕರೆದು ಜೀವನ ಮಾಡ್ತಾ ಇದ್ದಾಳೆ. ಆ MPCS ಏನಿದೆ, ಹಾಲು ಉತ್ಪಾದಕರ ಸಹಕಾರ ಸಂಘ, ಅವೆಲ್ಲವೂ ಕೂಡ ಹಗರಣಗಳ ಕೂಪ ಆಗೋದು ಗ್ಯಾರಂಟಿ. ಖಾಸಗಿ CAಗಳು ಹೆಂಗ್ ಹೆಂಗ್ ಬೇಕಂಗ್ ಬರ್ಕೊಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಸರ್ಕಾರಿ ಲೆಕ್ಕ ಪರಿಶೋಧನೆ ಇಲಾಖೆ ವಾಚ್ ಡಾಗ್ದಾಗ ಏನು ಕೆಲಸ ಮಾಡ್ತಾ ಇತ್ತು ಅದನ್ನ ಸದೃಢಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ.
ಸರ್, ನಿಮ್ಮ ಮುಂದಿನ ನಡೆ ಏನು?
ನಮ್ಮ ಮುಂದಿನ ಬಹಳ ದೊಡ್ಡ ಹೋರಾಟ ಯಾವ ರೀತಿ ಅಂತ ನಾನು ಈಗ ಕೂಡಲೇ ಹೇಳುದಿಲ್ಲ. ಯಾಕೆ ಅಂತಂದ್ರೆ ಎಲ್ಲ ಸಂಘ ಸಂಸ್ಥೆಗಳು ಇದ್ದಾವೆ. ನಾವೊಂದು ಸಭೆಯನ್ನು ಕರೆದು ಬಹಳ ದೊಡ್ಡ ಕ್ರಾಂತಿಕಾರಿ ಹೋರಾಟವನ್ನು ಮಾಡ್ತೀವಿ. ಸಹಕಾರಿ ಮಿನಿಸ್ಟ್ರು ಏನಿದ್ದಾರೆ ಅವರ ಮನೆಯನ್ನು ಮುತ್ತಿಗೆ ಹಾಕ್ತೀವಿ, ಎಲ್ಲ ರೀತಿ ಕೆಲಸವನ್ನು ಮಾಡ್ತೀವಿ ಸರ್. ಹೋರಾಟ.
ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ ಅವರಿಗೆ?
ಟೈಮ್ ಏನು ಕೊಡುವ, ಅವರು ನಿಜವಾದಂಥ ಮಾನವೀಯ ಪ್ರಜ್ಞೆ ಇದ್ರೆ ಈ ಕೂಡಲೇ ಕೆಲಸ ಮಾಡಬೇಕು. ಏನಾದ್ರು ಸರ್ಕಾರಿ ಅನ್ನ ತಿಂತಾ ಇದ್ದೀನಿ ಅಂತಾನು ಪ್ರಜ್ಞೆ ಇದ್ರೆ ಈ ಕೂಡಲೇ ಲೆಕ್ಕ ಪರಿಶೋಧನೆ ಇಲಾಖೆ ಸದೃಢಗೊಳಿಸ್ಬೇಕು.